ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಒನ್ ಕೇಂದ್ರಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಕಳೆದ ವರ್ಷ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕರ್ನಾಟಕ ಒನ್ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ತೋರಿಸಿದ್ದೇನೆ. ಸೊ ಇವಾಗ ಅದನ್ನು ಚೇಂಜನ್ನು ಮಾಡಿದ್ದಾರೆ. ಕರ್ನಾಟಕ ಒನ್ ಕೇಂದ್ರಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ಸೇವಾ ಸಿಂಧುನಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮುಂಚೆ ಅದು ಕರ್ನಾಟಕ ಒನ್ ವೆಬ್ಸೈಟ್ನಲ್ಲಿ ಸಲ್ಲಿಸೋಕ್ಕೆ ಅವಕಾಶ ಇತ್ತು. ಇವಾಗ ಚೇಂಜಸನ್ನು ಮಾಡಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಇವಾಗ ಹದಿನಾರು ಎರಡು ಇಪ್ಪತ್ತಾರು ಸ್ಟಾರ್ಟಿಂಗ್ ದಿನಾಂಕ, ಎರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಕೊನೆಯ ದಿನಾಂಕ ಇದೆ. ನಿನ್ನೆಯಿಂದ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೂಗಲ್ ಸರ್ಚಲ್ಲಿ ಕರ್ನಾಟಕ ಒನ್ ಅಂತ ಸರ್ಚ್ ಮಾಡಿ, ಅಥವಾ ನೀವು ಡೈರೆಕ್ಟ್ ಸೇವಾ ಸಿಂಧುಗೆ ಲಾಗಿನ್ ಕೂಡ ಮಾಡ್ಕೋಬೋದು. ನಿಮಗೆ ಇಲ್ಲಿ ಲಿಂಕ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಒನ್ ವೆಬ್ಸೈಟಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ, ಡೈರೆಕ್ಟ್ ಲಿಂಕ್ ಸಿಗುತ್ತೆ. ಹಾಗಾಗಿ ಡೈರೆಕ್ಟ್ ಲಿಂಕ್ ಸಿಗೋಕ್ಕೋಸ್ಕರ ನಿಮಗೆ ಇದರಲ್ಲಿ ಬಂದಿದ್ದೀನಿ. ಕರ್ನಾಟಕ ಒನ್ ವೆಬ್ಸೈಟ್ ಓಪನ್ ಮಾಡ್ಕೊಂಡಾಗ ಈ ರೀತಿಯಾಗಿ ಬರುತ್ತೆ. ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ ಮಾಡಿದ ನಂತರ ನಿಮಗೆ ಇಲ್ಲಿ ಕರ್ನಾಟಕ ಒನ್ ಫ್ರಾಂಚೈಸಿ ರಿಜಿಸ್ಟ್ರೇಷನ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಬರುತ್ತೆ. ಮತ್ತೆ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ ಮಾಡಿದ ನಂತರ ಯಾವ ರೀಡ್ ಆಲ್ ಅಂತ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು ಅಪ್ಲೈ ಅಂತ ಕ್ಲಿಕ್ ಮಾಡಿ. ಅಪ್ಲೈ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಡೈರೆಕ್ಟಾಗಿ ಲಿಂಕ್ ಬರುತ್ತೆ ನೋಡಿ. ಸೇವಾ ಸಿಂಧುಗೆ ಲಾಗಿನ್ ಆಗೋಕೆ ಕೇಳುತ್ತೆ. Login to apply for Karnataka One franchise application form ಅಂತ ಬಂದಿದೆ. ಇಲ್ಲಿ ನೀವು ಫಸ್ಟ್ ಟೈಮ್ ಅಪ್ಲಿಕೇಶನ್ ಆಗ್ತಾಯಿದೆ ಅಥವಾ ಫಸ್ಟ್ ಟೈಮ್ ಸೇವಾ ಸಿಂಧು ಓಪನ್ ಮಾಡ್ಕೊಂಡಿದ್ದೀರಾ ಅಂದ ಅಥವಾ ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ರಿಜಿಸ್ಟರ್ ಇಯರ್ ಅಂತ ಇಲ್ಲಿ ಕಾಣ್ತಾ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು mobile number, email I D ಹಾಕಿ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕಾಗುತ್ತೆ ಈ ಒಂದು ಸೇವಾ ಸಿಂಧು ಪೋರ್ಟಲ್ಗೆ. ಆನಂತರ ನಿಮಗೆ ಯೂಸರ್ I D password ದೊರೆಯುತ್ತೆ. ಅದನ್ನು ಇಲ್ಲಿ ಹಾಕಿ ನೀವು ಲಾಗಿನನ್ನು ಮಾಡ್ಕೋಬೇಕು. ನಾನು ಆಲ್ರೆಡಿ ಸೇವಾ ಸಿಂಧು ಯೂಸರ್ ಇದ್ದೀನಿ, ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಡೈರೆಕ್ಟಾಗಿ ಯೂಸರ್ I D password hockey login ಆಗಿ ತೋರಿಸ್ತೀನಿ. ನೀವು ರಿಜಿಸ್ಟ್ರೇಷನ್ ಮಾಡ್ಕೋದ್ರೆ ಮಾಡ್ಕೋಬೋದು, ಹೊಸದಾಗಿದ್ದವರು ಲಾಗಿನನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ, ಲಾಗಿನ್ ಮಾಡಿಕೊಂಡಾಗ ಡೈರೆಕ್ಟಾಗಿ ನಿಮಗೆ ಕರ್ನಾಟಕ ಒನ್ ಫ್ರಾಂಚೈಸಿ ಅರ್ಜಿ ನಮೂನೆ ಅಂತ ಬಂದಿದೆ. ಇದು ನೀವು ಕರ್ನಾಟಕ ಒನ್ ವೆಬ್ಸೈಟಿಗೆ ಹೋಗಿ ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಡೈರೆಕ್ಟಾಗಿ ಸೇವಾ ಸಿಂಧುಗೆ ಅದೇ ಒಂದು ಫಾರ್ಮ್ ಓಪನ್ ಆಗುತ್ತೆ. ಅದೇ ನೀವು ಡೈರೆಕ್ಟಾಗಿ ನೀವು ಸೇವಾ ಸಿಂಧುಗೆ ಸರ್ಚ್ ಮಾಡಿ ಸೇವಾ ಸಿಂಧು ಲಾಗಿನ್ ಮಾಡಿಕೊಂಡ್ರೆ ಅಲ್ಲಿ ಮತ್ತೆ ಲಾಗಿನ್ ಆದಮೇಲೆ ಸರ್ಚ್ ಮಾಡಬೇಕಾಗುತ್ತೆ. ಕರ್ನಾಟಕ ಒನ್ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ಲಿಂಕ್ ತೋರಿಸುತ್ತೆ, ಕರ್ನಾಟಕ ಒನ್ ಅಪ್ಲಿಕೇಶನ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಬರುತ್ತೆ. ಎರಡು ರೀತಿ ಅವಕಾಶ ಇದೆ ನಿಮ್ಗೆ. ಡೈರೆಕ್ಟಾಗಿ ಸೇವಾ ಸಿಂಧು ಮುಖಾಂತರ ಲಾಗಿನ್ ಆಗ್ಬೋದು, ಅಥವಾ ನೀವು ಕರ್ನಾಟಕ ವೆಬ್ಸೈಟ್ಗೆ ಹೋಗಿ ನೀವು ಡೈರೆಕ್ಟ್ ಲಿಂಕ್ ಮುಖಾಂತರ ಕೂಡ ಲಾಗಿನನ್ನು ಮಾಡ್ಕೋಬೋದು. ಸರ್ಚ್ ಮಾಡೋದು ಸ್ವಲ್ಪ ಟೈಮ್ ಉಳಿಯುತ್ತೆ ಅಷ್ಟೇ ನಿಮಗೆ, ಅದು ಬಿಟ್ಟರೆ ಡಿಫ್ರೆಂಟ್ ಏನಿಲ್ಲ. ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇಗೆ section one basic personal information ವಿಭಾಗ ಮೂಲಭೂತ ವೈಯಕ್ತಿಕ ಮಾಹಿತಿಯನ್ನು ಇವಾಗ ಫಿಲ್ ಮಾಡ್ತಾ ಹೋಗಬೇಕು. ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ.
ನೋಡಿ, ಇವಾಗ ಆಟೋಮೆಟಿಕ್ಕಾಗಿ ಯಾರ್ದು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರೋ ಅವರ ಹೆಸರು ಇಲ್ಲಿ, ಅರ್ಜಿದಾರರ ಹೆಸರು ಇಲ್ಲಿ ಶೋ ಆಗುತ್ತೆ. ಅದನ್ನು ಹೈಡ್ ಮಾಡಿದ್ದೀನಿ. ಇಲ್ಲಿ ಮೇಲ್ ಆರ್ ಫೀಮೇಲ್ ಅದು ಕೂಡ ಸೆಲೆಕ್ಟ್ ಆಗಿದೆ. ಇಲ್ಲಿ ಫೋಟೋ ಕೇಳ್ತಾ ಇದೆ. ಈ ಒಂದು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಫೋಟೋವನ್ನು ಅಪ್ಲೋಡನ್ನು ಮಾಡ್ಕೊಳ್ಳಿ. ಇಲ್ಲಿ ವಿಳಾಸ ಅಂತಿದೆ. ವಿಳಾಸ ಇದ್ದಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಏನಿದೆಯಲ್ಲ ಡೀಟೇಲ್ಸು, ಅಡ್ರೆಸ್ಸು, ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ಫಿಲ್ ಮಾಡಿ. ನೀವು ಅಂಗವಿಕಲತೆ ಹೊಂದಿರುವ ವ್ಯಕ್ತಿಯಾಗಿರುವರ ಅಂತ ಕೇಳುತ್ತೆ. ಪಿ ಡಬ್ಲ್ಯೂ ಕ್ಯಾಂಡಿಡೇಟ್ ಅಂತ ಕೇಳ್ತಾ ಇದೆ. ಎಸ್ ಆರ್ ನೋ ಕೇಳ್ತಾ ಇದೆ. ಅಂಗವಿಕಲ ಆಗಿದ್ದರೆ ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಅಂಗವಿಕಲ ಅಂದರೆ ಇದನ್ನು ನೋ ಅಂತಲೇ ಟಿಕ್ ಮಾಡ್ಕೊಳ್ಳಿ. ಆನಂತರ ಇಮೇಲ್ I D ಕೇಳ್ತಾ ಇದೆ. ಇಮೇಲ್ I D ಇಲ್ಲಿ ಚಾಲ್ತಿಯಲ್ಲಿರುವಂಥ ಇಮೇಲ್ I ಡಿಯನ್ನು ಹಾಕ್ಕೊಳ್ಳಿ. ಮೊಬೈಲ್ ನಂಬರ್ ಕೇಳುತ್ತೆ. ಪ್ರಾಥಮಿಕ ಪ್ರೈಮರಿ ಮೊಬೈಲ್ ನಂಬರು, ನೀವು ಡೈಲಿ ಯೂಸ್ ಮಾಡ್ತಿರುವಂಥ ಮೊಬೈಲ್ ನಂಬರ್ ಇಲ್ಲಿ ಹಾಕ್ಕೊಳ್ಳಿ. ಅದಾದ ನಂತರ ಪರ್ಯಾಯ ಸಂಪರ್ಕ ವ್ಯಕ್ತಿಯ ಹೆಸರು ಅಂತ ಕೇಳ್ತಾ ಇದೆ. ಆಲ್ಟರ್ನೇಟ್ ರೆಫರೆನ್ಸ್ ನೇಮ್ ಅಂತ ಕೇಳ್ತಾ ಇದೆ. ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವಾಗ ಇಬ್ಬರದು ಗಣ್ಯ ವ್ಯಕ್ತಿಗಳ ಒಂದು ಹೆಸರನ್ನು ಇಲ್ಲಿ ಕೊಡಬೇಕಾಗುತ್ತೆ. ಗ್ರಾಮವನ್ನು ಕೂಡ ಹಾಕುವಾಗ ಅದೇ ಕೇಳುತ್ತೆ. ಎರಡು ನೇಮನ್ನು ಕೇಳುತ್ತೆ. ರೆಫರೆನ್ಸ್ ಗಣ್ಯ ವ್ಯಕ್ತಿಗಳ ಹೆಸರನ್ನು ಇಲ್ಲಿ ಕೊಡಬೇಕಾಗುತ್ತೆ. ನೀವು ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ಬೇರೆ ಯಾರ್ದನ್ನು ಕೂಡ ಕೊಟ್ಕೋಬೋದು. ಇವ್ರದೇ ಹಾಕ್ಬೇಕಂತೇನಿಲ್ಲ. ಮುಂಚೆ ಊರಿನ ಒಂದು ಗಣ್ಯ ವ್ಯಕ್ತಿಗಳ ಹಿರಿಯರನ್ನು ನಂಬರ್ ಕೇಳ್ತಾ ಇತ್ತು, ಇವರ ಹೆಸರು ಕೇಳ್ತಾ ಇತ್ತು. ಸೊ ಇವಾಗ ನೀವು ಯಾರ್ದು ಬೇಕಾದ್ರೂ ಅದು ಹಾಕೋಬೋದು, ನಡೆಯುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಇಲ್ಲಿ ಹೆಸರನ್ನು ಹಾಕ್ಕೊಳ್ಳಿ. ಅದ ನಂತರ ಅವರ ಮೊಬೈಲು ನಂಬರು ಅಲ್ಲಿ ಹಾಕೋದಿರುತ್ತೆ ಕೆಳಗಡೆ. ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಡೌನ್ ಮಾಡಿದಾಗ ಅವರ ಒಂದು ಮೊಬೈಲ್ ನಂಬರ್ ಕೇಳ್ತಾ ಇದೆ ನೋಡಿ. ಅವರ ಒಂದು ಮೊಬೈಲ್ ಸಂಖ್ಯೆ, ಪರ್ಯಾಯ ಸಂಪರ್ಕ ಮೊಬೈಲ್ ಸಂಖ್ಯೆ ಅಂತ ಇದೆ. ಆ ವ್ಯಕ್ತಿಯ ಹೆಸರು, ಆ ವ್ಯಕ್ತಿಯ ಮೊಬೈಲ್ ನಂಬರ್ ಹಾಕಬೇಕು. ಅದೇ ರೀತಿಯಾಗಿ ಪರ್ಯಾಯ ಸಂಪರ್ಕ ವ್ಯಕ್ತಿಯ ವಿಳಾಸ ಕೇಳ್ತಾ ಇದೆ. ಅವ್ರು ಯಾವ ಊರು, ಅವರ ಸಂಪೂರ್ಣ ವಿಳಾಸ ಹಾಕ್ಕೊಳ್ಳಿ. ಅದೇ ರೀತಿ ಅಲ್ಟರ್ನೇಟ್ ರೆಫರೆನ್ಸ್ ನೇಮ್ ಟೂ ಅಂತಿದೆ. ಪರ್ಯಾಯ ವ್ಯಕ್ತಿಯ ಹೆಸರು ಎರಡು ಅಂತಿದೆ. ಇನ್ನೊಂದು ಹೆಸರು ಹಾಕ್ಕೊಳ್ಳಿ, ಅವರ ಮೊಬೈಲ್ ನಂಬರ್ ಹಾಕ್ಕೊಳ್ಳಿ ಮತ್ತು ಅವರ ಒಂದು ವಿಳಾಸ ಹಾಕ್ಕೊಳ್ಳಿ. ಯಾರ್ದಾದ್ರೂ ನಿಮಗೆ ಪರಿಚಯ ಇರುವಂಥ ಇಬ್ಬರ ಹೆಸರು, ಇಬ್ಬರು ಮೊಬೈಲ್ ನಂಬರು, ಅವರಿಬ್ಬರದು ವಿಳಾಸವನ್ನು ಇಲ್ಲಿ ಹಾಕ್ಕೋಬೇಕು. ತದನಂತರ ಬ್ಲಡ್ ಗ್ರೂಪ್ ಕೇಳ್ತಾ ಇದೆ. ನಿಮಗೆ ಬ್ಲಡ್ ಗ್ರೂಪ್ ಗೊತ್ತಿದ್ದರೆ ನೀವು ಬ್ಲಡ್ ಗ್ರೂಪ್ ಹಾಕೋಬೋದು. ನಿಮ್ಗೆ ಗೊತ್ತಿಲ್ಲಪ್ಪ ಅಂದರೆ ನಿಮ್ಗೆ ಯಾವುದನ್ನ ಒಂದು ಎ ಪಾಸಿಟಿವ್ ಅಥವಾ ಬಿ ಪಾಸಿಟಿವ್ ಈ ರೀತಿ ಯಾವುದೊಂದು ಹಾಕೊಂಬಿಡಿ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ಯಾವುದೊಂದು ಹಾಕೊಂಡ್ರೆ ನಡೆಯುತ್ತೆ, ಅದ್ರೇನು ತೊಂದರೆ ಇಲ್ಲ, ಮುಂದೆ ಅದೇನು ಎನ್ಕ್ವೈರಿ ಆಗೋದಿಲ್ಲ. ಅದ ನಂತರ are you domicile of Karnataka ಅಂತ ಕೇಳುತ್ತೆ. ನೀವು ಕರ್ನಾಟಕದ ನಿವಾಸಿ ಅಂತ ಕೇಳುತ್ತೆ, ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಅದಾನಂತರ ಜಿಲ್ಲೆ ಕೇಳುತ್ತೆ, ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಕೇಳುತ್ತೆ, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಥಳೀಯ ಸಂಸ್ಥೆಗಳು ಅಂದರೆ ಯು ಎಲ್ ಬಿ ಕೇಳುತ್ತೆ, ಇಲ್ಲಿ ಹೋಬಳಿ ಮಟ್ಟದ ಕೇಳುತ್ತೆ, ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಂಬರ್ ಆಫ್ ಸೆಂಟರ್ ವೇಕೆನ್ಸೀಸ್, ಖಾಲಿ ಕೇಂದ್ರದ ಸಂಖ್ಯೆ ಅಂತ ಒಂದಂತ ಬರ್ತಾ ಇದೆ.
ಅಂದರೆ ಮೇಲೆ ಏನು ಸೆಲೆಕ್ಟ್ ಮಾಡಿದ್ರಲ್ಲ ಇವಾಗ, ಇದು ನಿಮ್ಮ ಒಂದು ಕರ್ನಾಟಕ ಒನ್ ಫ್ರಾಂಚೈಸಿ ಎಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ, ಯಾವ ಒಂದು ಜಿಲ್ಲೆ, ಯಾವ ಒಂದು ತಾಲೂಕು, ಯಾವ ಒಂದು ಹೋಬಳಿ ಅಥವಾ ತಾಲೂಕಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಆ ಒಂದು ಡೀಟೇಲ್ಸ್ ಅಂತ ತಿಳ್ಕೊಬೇಕು ಇದನ್ನು. ಯಾಕಂದ್ರೆ ಮತ್ತು ನಿಮ್ಮ ಊರು ಅಂತ ಅನ್ಕೋಬೇಡಿ, ನೀವು ಯಾವ ಒಂದು ಕ ಊರಿಗೆ ಕರ್ನಾಟಕ ಒನ್ ಅಪ್ಲೈ ಮಾಡ್ತಾ ಇದ್ದೀರಾ ಅದರ ಒಂದು ಊರ ಹೆಸರು ಇಲ್ಲಿ ಹಾಕೋಬೇಕು. ಇಲ್ಲಿ ವೇಕೆನ್ಸಿ ಎಷ್ಟು ಖಾಲಿ ಇದಾವೆ ಅಂತ ತೋರಿಸುತ್ತೆ ನೋಡಿ. ಖಾಲಿ ಕೇಂದ್ರಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ಒಂದು ಖಾಲಿ ಇದೆ ಅಂತ ಬರ್ತಾ ಇದೆ. ಎಷ್ಟು ಖಾಲಿ ಇದಾವೋ, ಕನ್ಫರ್ಮ್ ಆಗಿದೆಯೋ ಅಷ್ಟು ಖಾಲಿ ಇರುವಂಥದ್ದು ಇಲ್ಲಿ ತೋರಿಸುತ್ತೆ. ಅದ್ರ ಮೇಲೆ ನೀವು ಅಪ್ಲೈನ ಗೊತ್ತಾಗುತ್ತೆ ಎಷ್ಟು ಮಾಡ್ತಾ ಇದೀವಿ ಅಂತ. ಪ್ರೂಫ್ ಆಫ್ ರೆಸಿಡೆಂಟಿ ಟೈಪ್ ಅಂತ ಕೇಳ್ತಾ ಇದೆ, ವಾಸಸ್ಥಳದ ದಾಖಲೆ ವಿಧ ಅಂತ ಇಲ್ಲಿ ಹಲವಾರು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದನ್ನು ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಡೊಮೆಸಿನ್ ಸರ್ಟಿಫಿಕೇಟ್, ನಿವಾಸಿ ಪ್ರಮಾಣಪತ್ರ, ರೇಷನ್ ಕಾರ್ಡ್, ಪಡಿತರ ಚೀಟಿ, voter I D, driving licence, ಇತರೆ ಅಂತ ಕೇಳ್ತಾ ಇದೆ. ಇಷ್ಟರಲ್ಲಿ ಯಾವುದನ್ನ ಒಂದನ್ನು ನೀವು ಆಯ್ಕೆಯನ್ನು ಮಾಡ್ಕೋಬೇಕು. ಎಲ್ಲರ ಹತ್ರ ರೇಷನ್ ಕಾರ್ಡ್ ಇರುತ್ತೆ, ವೋಟರ್ I D ಇರುತ್ತೆ, ಡಿ ಎಲ್ ಕೂಡ ಇರುತ್ತೆ. ಯಾವುದನ್ನ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ ಅರ್ಹತಾ ಮಾನದಂಡಗಳು, ನೀವು ವೈಯಕ್ತಿಕವಾಗಿ ಅರ್ಜಿ ಸಲ್ಲಿಸುತ್ತಿದ್ದೀರಾ ಅಂತ ಕೇಳ್ತಾರೆ. ಸಂಸ್ಥೆ, ಕಂಪನಿ ಅಥವಾ ಪಾಲುದಾರಿಕೆ ಯಾಗಿರದೆ ಅಂತ ಕೊಟ್ಟಿದ್ದಾರೆ. Are you applying for as an individual ಅಂತ ಕೇಳ್ತಾ ಇದೆ. ಹೌದು ಅಂತ ಕೊಡಿ. Not as a firm, company, partnership ಅಂತಿದೆ. ಎಸ್ ಅಂತ ತಗೊಳ್ಳಿ. ಯಾಕೆ ವೈಯಕ್ತಿಕ ಅರ್ಜಿ ಸಲ್ಲಿಸ್ತಾ ಇದ್ದೀವಿ ನಾವು, ಕಂಪನಿ ಅಥವಾ ಸಂಸ್ಥೆ ಅಲ್ಲ, ಪಾಲುದಾರಿಕೆ ಸಂಸ್ಥೆ ಅಲ್ಲ, ಹಾಗಾಗಿ ಇಂಡಿವಿಜುವಲ್ ಅಂತ ತಗೋಬೇಕು. Are you applying for an individual ಅಂತ ಕೇಳ್ತಾ ಇದೆ. ಅದಾದ ನಂತರ next education and technical certificate, ಶೈಕ್ಷಣಿಕ ಮತ್ತು ತಾಂತ್ರಿಕ ಅರ್ಹತೆಗಳು. ಇಲ್ಲಿ ಬಿಲೋ ಪಿ ಯು ಸಿ ಅಂತ ಕೇಳ್ತಾ ಇದೆ. First one below P U C. ಇಲ್ಲಿ ಪಿ ಯು ಸಿ ಹನ್ನೆರಡು ತರಗತಿ ಕನಿಷ್ಠ ಅಂತ ಕೇಳ್ತಾ ಇದೆ. ಡಿಪ್ಲೊಮೊ, ಬ್ಯಾಚುಲರ್ ಡಿಗ್ರಿ, ಸ್ನಾತಕೋತ್ತರ, ಮಾಸ್ಟರ್ ಡಿಗ್ರಿ ಮೇಲ್ಪಟ್ಟು ಅಂತ ಕೇಳ್ತಾ ಇದೆ. ಇಷ್ಟರಲ್ಲಿ ಯಾವ್ದು ನಿಮ್ಮದು ಪಿ ಯು ಸಿಗಿಂತ ಕೆಳಗಾಗಿದ್ದರೆ ಬಿಲೋ ಪಿ ಯು ಸಿ ಹಾಕ್ಕೊಳ್ಳಿ. ಪಿ ಯು ಸಿ ಆಗಿದ್ದರೆ ಸೆಕೆಂಡ್ ಒನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಿ ಯು ಸಿ ಮೇಲೆ ಡಿಪ್ಲೊಮೊ ಆಗಿದ್ರೆ ಡಿಪ್ಲೊಮೊ, ಬ್ಯಾಚುಲರ್ಸ್ ಡಿಗ್ರಿ ಆಗಿದ್ದರೆ ಡಿಗ್ರಿ, ಮಾಸ್ಟರ್ ಡಿಗ್ರಿ ಆಗಿದ್ದರೆ ಮಾಸ್ಟರ್ ಡಿಗ್ರಿ. ನಿಮ್ಗೆ ಯಾವುದು ಸ್ಟಡಿ ಆಗಿದೆ, ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನು ಅದನ್ನು ನೋಡಿಕೊಂಡು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಮೂಲಭೂತ ಕಂಪ್ಯೂಟರ್ ಕೋರ್ಸನ್ನು ಪೂರ್ಣಗೊಳಿಸಿದ್ದಾರಾ ಅಂತ ಕೇಳುತ್ತೆ. Have you completed basic computer course ಅಂತ ಇದೆ. ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಬೇಸಿಕ್ ಕಂಪ್ಯೂಟರ್ ನಿಮ್ಮ ಹತ್ರ ಮುಗಿದಿರಬೇಕು, ಸರ್ಟಿಫಿಕೇಟ್ ಇರಬೇಕು. ಎಸ್ ಅಂತ ತಗೊಳ್ಳಿ. ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಮುಗಿದಿಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Do you have Aadhaar certificate ಅಂತ ಕೇಳುತ್ತೆ. ನಿಮ್ಮ ಹತ್ರ ಆಧಾರ್ ಪ್ರಮಾಣೀಕರಣವನ್ನು ಹೊಂದಿರುವ ಸರ್ಟಿಫಿಕೇಟ್ ಅಂದರೆ ಆಧಾರ್ ಎಕ್ಸಾಮ್ ಬರೋದು ನೀವು ಪಾಸ್ ಆಗಿದ್ದರೆ ಆ ಒಂದು ಸರ್ಟಿಫಿಕೇಟ್ ಇದೆಯಲ್ಲ ಅಂತ ಕೇಳುತ್ತೆ. ಇದ್ದರೆ ಎಸ್ ಅಂತ ತಗೊಳ್ಳಿ, ಇಲ್ಲ ಅಂದರೆ ನೋ ಅಂತ ತಗೊಳ್ಳಿ.
Can you read, write and speak in Kannada ಅಂತ ಕೇಳುತ್ತೆ. ನೀವು ಕನ್ನಡವನ್ನು ಓದಲು, ಬರೆಯಲು, ಮಾತನಾಡಲು ಸಾಧ್ಯವಿದೆ ಅಂತ ಕೇಳುತ್ತೆ. ಎಸ್ ಅಂತ ಟಿಕ್ ಮಾಡಿ. ನೀವು ಕನ್ನಡ ಟೈಪಿಂಗ್ನಲ್ಲಿ ಪರಿಣಿತರಾಗಿದ್ದೀರಾ ಅಂತ ಕೇಳುತ್ತೆ. ಎಸ್ ಅಂತ ತಗೊಳ್ಳಿ. ಕನ್ನಡ ಟೈಪ್ ಮಾಡೋಕ್ಕೆ ಬರುತ್ತೆ ನಿಮಗೆ. ಅದಾದ ನಂತರ ನೀವು ಇಂಗ್ಲೀಷ್ ಓದಲು, ಬರೆಯಲು, ಟೈಪ್ ಮಾಡಲು ಬರುತ್ತೆ ಅಂತ ಕೇಳುತ್ತೆ. ಅದನ್ನು ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಇಂಗ್ಲೀಷ್ ನಿಮ್ಗೆ ಓದೋಕ್ಕೆ, ಬರೆಯೋಕ್ಕೆ, ಟೈಪ್ ಮಾಡೋಕ್ಕೆ ಬಂದರೆ ಮಾತ್ರ ಎಸ್ ತೊಗೊಳ್ಳಿ. ಏನು ಬರೋದಿಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಪ್ಯಾನ್ ನಂಬರ್ ಕೇಳುತ್ತೆ. ಇಲ್ಲಿ ಪ್ಯಾನ್ ಕಾರ್ಡ್ ನಂಬರನ್ನು ಹಾಕ್ಕೊಳ್ಳಿ. ಸರಿಯಾಗಿ ಎಂಟರ್ ಮಾಡಬೇಕು PAN card number. PAN card number ಹಾಕಿದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ. Current occupation and eligibility checks ಅಂತಿದೆ. ಪ್ರಸ್ತುತ ವೃತ್ತಿ ಹಾಗೂ ಅರ್ಹತಾ ಪರಿಶೀಲನೆಗಳು. ಕರ್ನಾಟಕ ಒನ್ ಕೇಂದ್ರದಲ್ಲಿ ಪೂರ್ವಕಾಲಿಕವಾಗಿ ಕೆಲಸ ಮಾಡಲು ಸಿದ್ಧನಾಗಿದ್ದು ಸಮರ್ಥ ಹೊಂದಿದ್ದೇನೆ ಎಂದು ದೃಢೀಕರಿಸುತ್ತೇನೆ ಅಂತಿದೆ. ಇದನ್ನು ಟಿಕ್ ಮಾಡ್ಕೊಳ್ಳಿ ಹೌದಾ ಅಂತ. ತದನಂತರ ನೀವು ಕೆಳಗಿನ ಯಾವುದಾದರೂ ಸಂಸ್ಥೆಗಳಲ್ಲಿ ಪ್ರಸ್ತುತ ಫ್ರಾಂಚೈಸಿ ಅಥವಾ ಪಾಲುದಾರಿಕೆ ಹೊಂದಿದ್ದೀರಾ ಅಂತ ಕೇಳುತ್ತೆ. ಅಂದರೆ ಗ್ರಾಮೋನಲ್ಲಿ ಆಲ್ರೆಡಿ ಕೆಲಸ ಮಾಡಿದ್ರೆ ಅಥವಾ ನಿಮ್ಮ ಹತ್ರ ಗ್ರಾಮೋನ್ ಇದೆಯಾ ಅಥವಾ ಕರ್ನಾಟಕ ಒನ್ ಇದೆಯಾ ಅಥವಾ ಸಿ ಎಸ್ ಸಿ ಇದೆಯಾ ಅಂತ ಕೇಳ್ತಾ ಇದೆ. ಮೂರು ಕೇಳ್ತಾ ಇದೆ ನೋಡಿ. ಇಲ್ಲಿ ತುಂಬಾ ಕೇರ್ಫುಲ್ ಆಗಿ ಹಾಕೋಬೇಕು. ಆಲ್ರೆಡಿ ಗ್ರಾಮೋನಲ್ಲಿ ನೀವು ಇದ್ದರೆ, ಕೆಲಸ ಮಾಡ್ತಾ ಇದ್ದರೆ ಅಥವಾ ಅದು ನೀವು ಗ್ರಾಮೋನ್ ಹೊಂದಿದ್ದರೆ ಅದನ್ನು ನೀವು ಎಸ್ ಅಂತ ತೊಗೋಬೇಕಾಗುತ್ತೆ. ಕರ್ನಾಟಕ ಒನ್ ನಿಮ್ಮ ಹತ್ರ ಇದ್ದರೆ ಮತ್ತೊಂದು ಅಪ್ಲಿಕೇಶನ್ ಆಗ್ತಾ ಇದ್ದರೆ ಅಂದರೆ ಅದಕ್ಕೆ ಎಸ್ ಅಂತ ತೊಗೋಬೇಕು. ಸಿ ಎಸ್ ಸಿ ಆಲ್ರೆಡಿ ನಿಮ್ಮ ಹತ್ರ ಇದ್ದರೆ ಎಸ್ ಅಂತ ತೊಗೋಬೇಕು. ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರೆ ಅದು ಕೂಡ ಎಸ್ ಅಂತ ತೊಗೋಬೇಕು. ಗೌರ್ಮೆಂಟ್ ನೌಕರಿ ಇಲ್ಲ ಅಂದರೆ ನೋ ಅಂತ ತೊಗೊಳ್ಳಿ. ಸಿ ಎಸ್ ಸಿ ಇಲ್ಲ ಅಂದರೆ ನೋ ಅಂತ ತೊಗೊಳ್ಳಿ. ಕರ್ನಾಟಕ ಒನ್ ಇಲ್ಲ ಅಂದರೆ ನೋ ಅಂತ ತೊಗೊಳ್ಳಿ. ಗ್ರಾಮ ಒನ್ ಇದ್ದಿಲ್ಲ ಅಂದರೆ ನೋ ಅಂತ ತೊಗೋಬೇಕಾಗುತ್ತೆ. ಈ ರೀತಿಯಾಗಿ ಇಲ್ಲಿ ಟಿಕ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಇದ್ದರೆ ಹಾಕಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹಾಕಬೇಕು. ಯಾಕಂದರೆ ಅವರಿಗೆ ಮುಂದೊಂದು ದಿನ ಗೊತ್ತಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಕಡೆ ಲಿಂಕ್ ಇರುತ್ತೆ. ಹಾಗಾಗಿ ಯಾವುದೇ ಮಾತ್ರ ಸುಳ್ಳು ಮಾಹಿತಿ ನೀಡಬಾರ್ದು. ನಿಮ್ಮ ಹತ್ರ ಇದ್ದಿದ್ರೆ ಮಾತ್ರ ಇದೆ ಅಂತ ಹೇಳಿ ಹಾಕಬೇಕು. ಹಾಗಾಗಿ ನೀವು ಹಿಂದೆ ಕರ್ನಾಟಕ ಒನ್ ಕೇಂದ್ರವನ್ನು ನಡೆಸಿದ್ದೀರಾ ಅಂತ ಕೇಳುತ್ತೆ. Have you ever operated a Karnataka One center previously ಅಂತ ಕೇಳುತ್ತೆ. ಈ ಹಿಂದೆ ನೀವು ಕರ್ನಾಟಕ ಒನ್ ಫ್ರಾಂಚೈಸಿ ಪಡ್ಕೊಂಡಿದ್ದರೆ, ಅದನ್ನು ಕೆಲಸ ಮಾಡಿದರೆ ಎಸ್ ಅಂತ ತಗೋಬೇಕು, ಇದ್ದಿಲ್ಲ ಅಂದರೆ ನೋ ಅಂತ ತಗೊಳ್ಳಿ. ನೆಕ್ಸ್ಟು ನೀವು ಹಿಂದೆ ಕರ್ನಾಟಕ ಒನ್ ಕೇಂದ್ರವನ್ನು ಯಾವ ದಿನಾಂಕದಿಂದ ನಡೆಸುವುದನ್ನು ನಿಲ್ಲಿಸಿದ್ದೀರಿ ಅಂತ ಕೇಳುತ್ತೆ. ಯಾವ ಒಂದು ದಿನಾಂಕಕ್ಕೆ ಅಂದರೆ ಇದು ನಿಮಗೆ ಅಪ್ಲೈ ಆಗೋದು ಇಲ್ಲಿ ಹೌದು ಅಂತ ತೊಗೊಂಡಾಗ ಯಾವ ಒಂದು ದಿನಾಂಕಕ್ಕೆ ನಿಲ್ಲಿಸಿದ್ದೀರಿ ಅಂತ ಕೇಳುತ್ತೆ. ಆ ಒಂದು ದಿನಾಂಕವನ್ನು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಅದಾದ ನಂತರ ಪ್ರಸ್ತುತ ಕರ್ನಾಟಕ ಒನ್ ಕೇಂದ್ರದ ವಿವರ, proposed Karnataka One centre details, ಪ್ರಾಸ್ತಾವಿಕ ಕೇಂದ್ರದ ಮಾಲೀಕತ್ವ ಸ್ಥಿತಿ, ಇಲ್ಲಿ ಮತ್ತೆ ಪ್ರಾಸ್ತಾವಿಕ ಕೇಂದ್ರದ ಸಂಪೂರ್ಣ ವಿಳಾಸ, ಎಲ್ಲಿ ಕರ್ನಾಟಕವನ್ನು ನೀವು ಪ್ರಾರಂಭ ಮಾಡ್ಬೇಕು ಅಂದ್ಕೊಂಡಿದ್ದೀರ ಆ ಒಂದು ಸೆಂಟರ್ನ ಒಂದು ಸಂಪೂರ್ಣವಾದ ಒಂದು ಹೌಸ್ ನಂಬರು ಅಥವಾ ಬಿಲ್ಡಿಂಗ್ ನಂಬರು, ಅದು ಶಟರ್ ಅಥವಾ ಬಿಲ್ಡಿಂಗ್ ನಂಬರ್ ಏನಿರುತ್ತೆ ಅದನ್ನ ನಂಬರು ಹಾಕೋಬೇಕು.
ರಸ್ತೆ, ಸ್ಟ್ರೀಟ್, ಆ ಒಂದು ಏರಿಯಾ ಯಾವಲ್ಲಿ ಬರುತ್ತೆ ಅದನ್ನು ಹಾಕಬೇಕು. ಗ್ರಾಮ ಅಂತ ಕೊಟ್ಟಿದ್ದಾರೆ, ಇದು ಗ್ರಾಮದಲ್ಲಿ ಬರೋದಿಲ್ಲ. ಕರ್ನಾಟಕ ಕೇಂದ್ರಗಳು ಮಾತ್ರ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮಹಾನಗರ ಪಾಲಿಕೆ ಅಂತ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾತ್ರ ಈ ಒಂದು ಕರ್ನಾಟಕ ಒಂದು ಕೇಂದ್ರ ಕೊಡ್ತಾರೆ. ಸೊ ಆ ಊರಿನ ಹೆಸರನ್ನು ಹಾಕೊಳ್ಳಿ. ಪಂಚಾಯತ್ ಅಂತ ಕೊಟ್ಟಿದ್ದಾರೆ, ಪಂಚಾಯತ್ ಬರೋದಿಲ್ಲ, ಯಾಕಂದರೆ ಪಂಚಾಯತ್ ಲೆವೆಲ್ ಇವು ಕರ್ನಾಟಕವನ್ನು ಕೊಡೋದಿಲ್ಲ. ಸೊ ಇದು ಎದಕ್ಕೆ ಕೊಟ್ಟಿದ್ದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಪಂಚಾಯತ್ ಲೆವೆಲು ಗ್ರಾಮ ಮಟ್ಟದಲ್ಲಿ ಕರ್ನಾಟಕ ಒಂದು ಕೇಂದ್ರ ಕೊಡೋದೇ ಇಲ್ಲ ಫಸ್ಟ್ ಆಫ್ ಆಲ್. ಹಾಗಾಗಿ ಪಂಚಾಯತ್ ಹಾಕೋಬೇಡಿ, ಖಾಲಿ ಬಿಡಿ ಇದನ್ನು, ಇದನ್ನು ಖಾಲಿ ಬಿಡಿ, ಇದನ್ನು ಖಾಲಿ ಬಿಡಿ. ತಾಲೂಕು ಕೇಳುತ್ತೆ, ತಾಲೂಕು ಹಾಕ್ಕೊಳ್ಳಿ. ಜಿಲ್ಲೆ ಕೇಳುತ್ತೆ, ಜಿಲ್ಲೆಯನ್ನು ಹಾಕ್ಕೊಳ್ಳಿ. ಪಿನ್ ಕೋಡ್ ಕೇಳುತ್ತಾ ಇದೆ, ಸೊ ಪಿನ್ ಕೋಡನ್ನು ಹಾಕ್ಕೊಳ್ಳಿ. ಪಿನ್ ಕೋಡ್ ಹಾಕಿದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ. ಪ್ರಸ್ತಾವಿತ ಕೇಂದ್ರದ ಮಾಲೀಕತ್ವ ಅಂತ ಕೇಳ್ತಾ ಇದೆ. ಇಲ್ಲಿ ಸ್ವಂತ ಬಿಲ್ಡಿಂಗ್ ಸ್ವಂತ ಅಂತ ತಗೋಬೇಕು, ಬಾಡಿಗೆ ಇದ್ದರೆ ಬಾಡಿಗೆ ಅಂತ ತಗೋಬೇಕು, ಇತರೆ ಅಂದರೆ ಇತರೆ ತಗೋಬೇಕು. ನಿಮ್ಮ ಸ್ವಂತ ಆದರೆ ಸ್ವಂತ ತಗೊಳ್ಳಿ, ಬಾಡಿಗೆ ಇದ್ದರೆ ಬಾಡಿಗೆ ಅಂತ ಹಾಕ್ಕೊಳ್ಳಿ, ಅಥವಾ ಇತರೆ ಅಂತ ಯಾರದನ್ನು ರಿಲೇಟಿವ್ ಇತ್ತಪ್ಪ ಅಂದರೆ ಇತರೆ ಅಂತ ತಗೊಳ್ಳಿ. ಕ ಹಾಲಿ ಕರ್ನಾಟಕ ಒಂದು ಕೇಂದ್ರದಿಂದ ಅಂತರ ಅಂತ ಕೇಳ್ತಾ ಇದೆ. Less than five hundred meter away ಅಂತ ಕೇಳ್ತಾ ಇದೆ. ಐನೂರು ಮೀಟ್ರ್ಗಿಂತ ಕಡಿಮೆ ದೂರದಲ್ಲಿದ್ದರೆ ಫಸ್ಟ್ ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಐನೂರು ಮೀಟ್ರ್ ಮೋರ್ ದನ್ ಅವೇ ಅಂತ ಕೊಟ್ಟಿದ್ದಾರೆ. ಐನೂರು ಮೀಟ್ರ್ಗಿಂತ ಹೆಚ್ಚು ದೂರದಲ್ಲಿದ್ದರೆ ಇದನ್ನು ತಗೊಳ್ಳಿ. Not sure ಅಂತ ಖಚಿತವಾಗಿಲ್ಲ, ಗೊತ್ತಿಲ್ಲ ನಿಮಗೆ ಎಷ್ಟು ಹಂತದಲ್ಲಿ ದೂರದಲ್ಲಿದೆ ಇನ್ನೊಂದು ಕರ್ನಾಟಕ ಒಂದು ಕೇಂದ್ರ ಅಂತ ಅಂದರೆ ಇದನ್ನು ಲಾಸ್ಟ್ ಒಂದು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ತದನಂತರ ಕೇಂದ್ರದ ಮೂಲ ಸೌಕರ್ಯ ಮತ್ತು ವಿನ್ಯಾಸ ಅಂತ ಕೇಳ್ತಾ ಇದೆ. ನಿಮ್ಮ ಒಂದು ಸೆಂಟರ್ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇದೆ ನಿಮ್ಮದು ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. Total area proposed centre in square feet ಅಂತ ಕೊಟ್ಟಿದ್ದಾರೆ. ಪ್ರಸ್ತಾವಿತ ಕೇಂದ್ರದ ಒಟ್ಟು ವಿಸ್ತೀರ್ಣ ಚದರಡಿಗಳಂತ ಕೊಟ್ಟಿದ್ದಾರೆ. ಮಿನಿಮಮು ನಿಮಗೆ ಸ್ಕ್ವೇರ್ ಫೀಟ್ ಅಂತ ಕೊಟ್ಟಿದ್ದಾರೆ. ಟೆನ್ ಬೈ ಟೆನ್ ಇರ್ಬೇಕು. ಮಿನಿಮಮ್ ಹತ್ತು ಫೀಟಿಂದ ಹತ್ತು ಫೀಟು ಒಂದು ರೂಮ್ ಇರಬೇಕು, ಅಂದರೆ ಶೆಟರ್ ಇರಬೇಕು, ಅಂಗಡಿ ಇರಬೇಕು. ಅಂದಾಗ ಮಾತ್ರ ನಿಮಗೆ ಅಂಗಡಿಗೆ ಅಪ್ರೂವಲ್ ಆಗುತ್ತೆ ಅಂತ ಹೇಳ್ಬೋದು. ಹತ್ತು ಬೈ ಹತ್ತು ಅಂದರೆ ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಆ ರೀತಿಯಾಗಿ ಇರಬೇಕು. ಅಥವಾ ಹತ್ತು ಬೈ ಇಪ್ಪತ್ತಿದ್ರೂ ನಡೆಯುತ್ತೆ. ಒಟ್ಟು ಹತ್ತು ಬೈ ಹತ್ತಕ್ಕಿಂತ ಹೆಚ್ಚಿಗೆ ಇರಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು. Geo tag proposed centre location, ಪ್ರಸ್ತಾವಿತ ಕೇಂದ್ರದ ಸ್ಥಳದ ಜಿಯೋ ಟ್ಯಾಗ್ ಅಂತ ಕೊಟ್ಟಿದ್ದಾರೆ. ಜಿಯೋ ಟ್ಯಾಗ್ ಅಂದರೆ ಯಾವೊಂದು ಊರಿನಲ್ಲಿ ನಿಮ್ಮೊಂದು ಸೆಂಟರ್ ಇರುತ್ತೆ, ಕರ್ನಾಟಕ ಒಂದು ಸೆಂಟ್ರು, ಅದನ್ನು ಲೊಕೇಶನಲ್ಲಿ ಸೆಟ್ ಮಾಡೋದಕ್ಕೆ ಜಿಯೋ ಟ್ಯಾಗ್ ಅಂತಾರೆ. ಅದನ್ನು ಇದು ಜಿಯೋ ಟ್ಯಾಗ್ ಮಾಡೋದು ಯಾವಾಗ ಅಂದರೆ ನಿಮಗೆ ಸೆಂಟ್ರ್ ಅಪ್ಲಿಕೇಶನ್ ಎಲ್ಲ ಅಪ್ರೂವಲ್ ಆಗಿ ನಿಮಗೆ ಸೆಂಟ್ರ್ ಸಿಕ್ಕಾಗ ಕರ್ನಾಟಕ ಒಂದು ಕಡೆಯಿಂದ ಜಿಯೋ ಟ್ಯಾಗ್ ಮಾಡೋಕೆ ಕೇಳ್ತಾರೆ. ಜಿ ಪಿ ಎಸ್ ಮುಖಾಂತರ ನಿಮ್ಮ ಒಂದು ಅಂಗಡಿಯ ಫೋಟೋ ತೆಗೆದು ಜಿಯೋ ಟ್ಯಾಗ್ ಆನ್ಲೈನ್ ಮುಖಾಂತರ ಮ್ಯಾಪಿಂಗ್ ಮಾಡೋದಕ್ಕೆ ಜಿಯೋ ಟ್ಯಾಗ್ ಅಂತ ಕರೀತಾರೆ. ಆ ಒಂದು ಸ್ಥಳದ ಒಂದು ಹೆಸರನ್ನು ಇದರಲ್ಲಿ ಹಾಕ್ಕೊಳ್ಳಿ. ಅದ ನಂತರ how to add location ಅಂತಿದೆ, ಸ್ಥಳವನ್ನು ಸೇರಿಸುವ ವಿಧಾನ. ಸ್ಥಳವನ್ನು ಸೇರಿಸುವ ವಿಧಾನ ಜಿಯೋ ಟ್ಯಾಗ್ಗಾಗಿ ದಯವಿಟ್ಟು ನಿಮ್ಮ ಕಟ್ಟಡವನ್ನು ಗೂಗಲ್ ಮ್ಯಾಪ್ನಲ್ಲಿ ಹುಡುಕಿ ನಕ್ಷೆಯಲ್ಲಿ ಆ ಸ್ಥಳದ ಮೇಲೆ ಪಾಯಿಂಟ್ ಇರಿಸಿ ಸದರಿ ಸ್ಥಳದ ಲಿಂಕನ್ನು ನಕಲಿಸಿ ಈ ಫೀಲ್ಡ್ನಲ್ಲಿ ಅಂಟಿಸಿ ಅಂತಿದೆ. ಅಂದರೆ ಗೂಗಲ್ ಮ್ಯಾಪಲ್ಲಿ ಹೋಗಿ ನೀವು ಅಲ್ಲಿ ಕ್ಲಿಕ್ ಮಾಡಬೇಕು. ಅಂದರೆ ಕ್ಲಿಕ್ ಅಂದರೆ ಒಂದು ಲೊಕೇಶನ್ದು ರೆಡ್ ಕಲರ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ನಂಬರ್ ಬರುತ್ತೆ. ಆ ಒಂದು ನಂಬರನ್ನು ಕಾಪಿ ಮಾಡಿಕೊಂಡು ಇಲ್ಲಿ ನೀವು ಫಿಲ್ಡ್ ಮಾಡಿ ಪೇಸ್ಟ್ ಅನ್ಬೇಕಂತ ಕೊಟ್ಟಿದ್ದಾರೆ. ಸೊ ಅದೇನು ಅವಶ್ಯಕತೆ ಇಲ್ಲ ಇವಾಗ. ಸೊ ಇದು ಯಾವಾಗಂದರೆ ನಿಮ್ಮ ಅಪ್ರೂವಲ್ ಆದ ನಂತರ ಮಾಡುವಂಥದ್ದು ಇರುವಂಥದ್ದು, ಜಸ್ಟ್ ಕೊಟ್ಟಿದ್ದಾರೆ ಅಷ್ಟು. ಯಾವ ರೀತಿ ಸೇರಿಸ್ಬೇಕಂತ, ಜಿಯೋ ಟ್ಯಾಗಿಂಗ್ ಮಾಡೋದು ಯಾವ ರೀತಿ ಅಂತ ಹೇಳಿದ್ದಾರೆ ಅಷ್ಟೇ. ಅದನ್ನು ಅದನ್ನು ಇಲ್ಲಿ ಏನು ಮಾಡೋದಿಲ್ಲ. ತದನಂತರ ಅಂತಸ್ತಿನ ಸ್ಥಳ ಅಂತಿದೆ. ನಿಮ್ಮ ಒಂದು ಅಂಗಡಿ ಕರ್ನಾಟಕ ಒನ್ ಫ್ರಾಂಚೈಸಿ ಏನಿದೆಯಲ್ಲ ಅದು ಗ್ರೌಂಡ್ ಫ್ಲೋರ್ನಲ್ಲಿ ಇದೆಯಾ, ನೆಲ ಮಹಡಿಯಲ್ಲಿ ಇದೆಯಾ, ಮೊದಲನೇ ಮಹಡಿಯಲ್ಲಿ ಇದೆಯಾ ಅಥವಾ ಇತರೆ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರ್ ಆಗಿದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲ ಮಹಡಿ ಫಸ್ಟ್ ಫ್ಲೋರ್ ಆಗಿದ್ದರೆ ಇದನ್ನು ತೊಗೊಳ್ಳಿ. Ground floor, first floor, other ಅಂತ ಕೊಟ್ಟಿದ್ದಾರೆ. ನಿಮ್ದು ಎಲ್ಲಿದೆಯೋ ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಕರ್ನಾಟಕ ಒನ್ ಕೇಂದ್ರವನ್ನು ಸ್ಥಾಪಿಸಲು ಅಗತ್ಯವಿರುವ ಸ್ಥಳ I T, I T ಯೇತರ ಮೂಲಸೌಕರ್ಯಗಳಲ್ಲಿ ಹೂಡಿಕೆ ಮಾಡಲು ನೀವು ಸಿದ್ಧರಿದ್ದೀರಾ ಅಂತ ಕೇಳುತ್ತೆ. ಎಸ್ ಅಂತ ಟಿಕ್ ಮಾಡಿ. ಅದಾದ ನಂತರ ಕೇಂದ್ರದ ನಿರಂತರ ಕಾರ್ಯಾಚರಣೆ ವೆಚ್ಚಗಳನ್ನು ಭರಿಸಲು ನೀವು ಸಿದ್ಧರಿದ್ದೀರಾ ಅಂತ ಕೇಳುತ್ತೆ. ಹೌದು ಅಂತ ಟಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಐದನೇ ಸ್ಟೆಪ್ಪಿಗೆ ಬಂದಿದೆ. ಫ್ರಾಂಚೈಸಿ ಮಾದರಿಯ ಕುರಿತು ತಿಳುವಳಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಡಿಕ್ಲರೇಷನ್ ಇದೆ, ಏನೇನು ಮಾಡಬೇಕು ಏನೇನು ಇಲ್ಲ ಅನ್ನೋದು ಡಿಕ್ಲರೇಷನ್ ಕೊಟ್ಟಿದ್ದಾರೆ. ಎಲ್ಲನೂ ಒಂದ್ಸಲ ಓದ್ಕೋಬೇಕು, ಎಲ್ಲದಕ್ಕೂ ಸಿದ್ಧರಿದ್ದೇನೆ ಅಂತ ಎಲ್ಲನೂ ಓದ್ಕೊಂಡ ಮೇಲೇ ಇದನ್ನು ಟಿಕ್ ಮಾಡ್ಕೊಳ್ಳಿ. I agree ಅಂತ ಟಿಕ್ ಮಾಡಿಕೊಂಡು ಇಲ್ಲಿ ಕಾಣ್ತಾ ಇರುವಂಥ ಕ್ಯಾಪ್ಚರ್ ಕೋಡನ್ನು ಈ ಒಂದು ಬಾಕ್ಸಲ್ಲಿ ಎಂಟ್ರ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತಿದೆ ನೋಡಿ, ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕೊಟ್ಟ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಏನಾದರೂ ಮಾಹಿತಿ ನೀವು ತಿದ್ದುಪಡಿ ಮಾಡ್ಕೋಬೇಕಂದ್ರೆ ಇಲ್ಲಿ ನಿಮಗೆ ತಿದ್ದುಪಡಿಗೆ ಅವಕಾಶ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಡಿಟ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಏನು ತಿದ್ದುಪಡಿ ಮಾಡ್ಕೋದಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೋದು. ಅಟ್ಯಾಚ್ ಅನೆಕ್ಸರ್ ಅಂತ ಇದೆ ನೋಡ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ನೆಕ್ಸ್ಟ್ ಇವಾಗ ಫೋಟೋವನ್ನು ಅಪ್ಲೋಡನ್ನು ಮಾಡಬೇಕು. ಅಂದರೆ ಯಾವ್ಯಾವ ಸ್ಕ್ಯಾನಿಂಗ್ ಡಾಕ್ಯುಮೆಂಟ್ ಇದಾವೋ ಅವು ಸಹ ಅಪ್ಲೋಡ್ ಮಾಡಬೇಕು. ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಪ್ರೂಫ್ ಆಫ್ ರೆಸಿಡೆಂಟ್ ಅಡ್ರೆಸ್. ಇಲ್ಲಿ ನಿಮಗೆ ಪ್ರೂಫ್ ಆಫ್ ರೆಸಿಡೆಂಟ್ ಅಡ್ರೆಸ್ಸಲ್ಲಿ ಯಾವ್ದು ತೊಗೊಂತೀರಿ ಅಂದರೆ ಆಧಾರ್ ಕಾರ್ಡ್ ತೊಗೋಬೋದು, ರೇಷನ್ ಕಾರ್ಡ್ ತೊಗೋಬೋದು, ಡಿ ಎಲ್ ತೊಗೋಬೋದು, ವೋಟರ್ I D ತೊಗೋಬೋದು. ಇಷ್ಟರಲ್ಲಿ ಯಾವುದನ್ನು ಒಂದನ್ನು ನೀವು ಆಯ್ಕೆಯನ್ನು ಮಾಡಿಕೊಂಡು ಇಲ್ಲಿ ಚೂಸ್ ಫೈಲ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲೋಡನ್ನು ಮಾಡಬೇಕು. ಅದಾದ ನಂತರ education qualification, P U C, degree ಅಥವಾ ಪಿ ಜಿ, ನಿಮ್ದು ಏನು ಕೋರ್ಸ್ ಮುಗಿದಿದೆ, ಮಿನಿಮಮ್ ಪಿ ಯು ಸಿ ಮುಗಿದಿರಬೇಕು. ಪಿ ಯು ಸಿ ಮೇಲೆ ಅಪ್ಲೈ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡಿ. ಫೋಟೋ ಆಫ್ ಪ್ರಪೋಸ್ಡ್ ಸೆಂಟ್ರು, ನಿಮ್ಮ ಒಂದು ಅಂಗಡಿಯ ಒಂದು ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಆಲ್ರೆಡಿ ಇದ್ದದ್ದು ಇದ್ದಿಲ್ಲ ಅಂದರೆ ನೀವು ಯಾವುದನ್ನೋ ಅಂಗಡಿಯನ್ನು ಸೆಟಪ್ಪನ್ನು ಮಾಡಲೇಬೇಕು. ಕಂಪ್ಯೂಟರ್ ಕಂಪ್ಯೂಟರ್ ಎಲ್ಲ ಇಟ್ಟುಗೇಸಿ ನೀವು ಒಂದು ಅಂಗಡಿಯನ್ನು ರೆಡಿ ಮಾಡಿರ್ಬೇಕು. ಅಂದಾಗ ಮಾತ್ರ ನಿಮಗೆ ಕರ್ನಾಟಕವನ್ನು ಕೊಡ್ತಾರೆ. ಇಲ್ಲ ಅಂಗಡಿ ಇಲ್ಲ ಅಂದರೆ ನಿಮಗೆ ಕರ್ನಾಟಕವನ್ನು ಕೇಂದ್ರ ಕೊಡೋದಿಲ್ಲ. ಕಂಪ್ಯೂಟರ್ ಕೋರ್ಸ್ ಕಂಪ್ಲೀಟೇಷನ್ ಸರ್ಟಿಫಿಕೇಟ್ ಇದೆ. ನಿಮ್ಮ ಒಂದು ಕಂಪ್ಯೂಟರ್ ಕೋರ್ಸ್ ಬೇಸಿಕ್ ಕೋರ್ಸ್ ಏನು ಮುಗಿದಿರುತ್ತಲ್ಲ ಆ ಒಂದು ಕೋರ್ಸನ್ನು ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಲೇಬೇಕು. ಅದಾದ ನಂತರ ಆಧಾರ್ ಸರ್ಟಿಫಿಕೇಟು, ಆಧಾರ್ ಸರ್ಟಿಫಿಕೇಟು ನಿಮ್ಮ ಹತ್ರ ಇದ್ದರೆ ಮಾಡಬೇಕು, ಇದ್ದಿಲ್ಲ ಅಂದರೆ ಅದನ್ನು ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಆಧಾರ್ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ, ಹಾಗಾಗಿ ಮಾಡ್ತಾ ಇದ್ದೀನಿ ಇದನ್ನು ಅಪ್ಲೋಡು. ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಇಷ್ಟು ಮಾಡಿದ ನಂತರ ಇಲ್ಲಿ ಸೇವ್ ಅನೆಕ್ಸರ್ ಅಂತಿದೆ ನೋಡಿ, ಈ ಒಂದು ಸೇವ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸ್ವಲ್ಪ ಲೋಡಿಂಗ್ ತೊಗೊಂಡು ವೇಟ್ ಮಾಡಿ.
ನೋಡಿ, ಇವಾಗ ನಾನು ಎಲ್ಲ ಡಾಕ್ಯುಮೆಂಟ್ ಅಪ್ಲೋಡನ್ನು ಮಾಡಿದ್ದೀನಿ. ಮಾಡಿದ ನಂತರ ಸೇವ್ ನೆಕ್ಸ್ಟ್ ಕೊಟ್ಟ ನಂತರ ಮೇಕ್ ಪೇಮೆಂಟ್ ಬರ್ತಾ ಇದೆ. ಇಲ್ಲಿ ನೀವು ನೆಕ್ಸ್ಟ್ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಎರಡು ರೀತಿ ಬರುತ್ತೆ, ಪೇ ಟಿ ಎಮ್ಮು ಮತ್ತು ಬಿಲ್ ಡೆಸ್ಕ್ ಪೇಮೆಂಟ್ ಅಂತ ಎರಡು ರೀತಿ ಬರುತ್ತೆ. ಇಲ್ಲಿ ನೀವು pay T M app use ಮಾಡ್ತಾ ಇದ್ದರೆ ಪೇ ಟಿ ಎಮ್ ಅಂತ ಸೆಲೆಕ್ಟನ್ನು ಮಾಡ್ಕೋಬೇಕು. ನಿಮ್ಮ ಹತ್ರ ಪೇ ಟಿ ಎಮ್ ಇಲ್ಲ, ನಮಗೆ debit card, credit card, U P I ಮುಖಾಂತರ, ಫೋನ್ಪೇ, ಗೂಗಲ್ ಪೇ ಮುಖಾಂತರ ಮತ್ತು ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡಿ ಪೇ ಮಾಡ್ತೀನಿ ಅಂದರೆ ಬಿಲ್ ಡೆಸ್ಕ್ ಪೇಮೆಂಟ್ ಮೇಲೆ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಾನು ಕೂಡ ಇದನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನೂರು ರೂಪಾಯಿ ಇದೆ, ಕೇವಲ ನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸು. ಮತ್ತು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ, ಈ ರೀತಿಯಾಗಿ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಪೇಮೆಂಟ್ ಪೇಜ್ಗೆ ಬರುತ್ತೆ. ನೋಡಿ, ಇಲ್ಲಿ ಟೋಟಲ್ ಅಮೌಂಟ್ ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಆಪ್ಷನ್ ಕೊಟ್ಟಿದೆ, credit card, debit card, net banking ಮುಖಾಂತರ ಕೊಟ್ಟಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ನಿಮಗೆ ಕ್ಯೂ ಆರ್ ಕೋಡ್ ಬರಬೇಕು, ಅದನ್ನ ಆಪ್ಷನ್ ಕೊಟ್ಟಿಲ್ಲ. ಸೊ ನೋಡೋಣ, ಚೆಕ್ ಮಾಡೋಣ ಇನ್ನೊಂದ್ಸಲ ಬಂದು ಬರುತ್ತಾ ಇಲ್ಲ ಅಂತ. ಇಲ್ಲಿ ಯು ಪಿ ಐ ಕೊಟ್ಟಿಲ್ಲ ಆಪ್ಷನು, ಚೆಕ್ ಮಾಡಿ ನೋಡಿದೆ ನಾನು. Only credit card, debit card, net banking ಮಾಡಬೇಕು. ಆಲ್ಮೋಸ್ಟ್ ಎಲ್ಲರ ಹತ್ರ ಒಂದು ಡೆಬಿಟ್ ಕಾರ್ಡ್ ಇದ್ದೇ ಇರುತ್ತೆ, ಎ ಟಿ ಎಮ್ ಕಾರ್ಡ್ ಇದ್ದೇ ಇರುತ್ತೆ. ಆ ಒಂದು ಎ ಟಿ ಎಮ್ ಕಾರ್ಡ್ ಮುಖಾಂತರ ನೀವು ಪೇಮೆಂಟನ್ನು ಮಾಡ್ಕೊಳ್ಳಿ ನೂರು ರೂಪಾಯಿದು. ಪೇಮೆಂಟ್ ಮಾಡಿದ ನಂತರ ನಿಮಗೆ ಲಾಸ್ಟಲ್ಲಿ ಈ ರೀತಿಯ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ, ಸಕಲ ಸ್ವೀಕೃತಿ ಅಂತ. ಈ ಒಂದು ಡಾಕ್ಯುಮೆಂಟನ್ನು ನೀವು ಡೌನ್ಲೋಡನ್ನು ಮಾಡ್ಕೊಳ್ಳಿ. ಒಂದು ಕಾಪಿ ನಿಮ್ಮ ಹತ್ರ ಮೊಬೈಲಲ್ಲಿ ಇರಬೇಕು, ಇನ್ನೊಂದು ಕಾಪಿಯನ್ನು ಪ್ರಿಂಟ್ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಏನಾದರೂ ಸೆಲೆಕ್ಷನ್ ಪ್ರೊಸೆಸಲ್ಲಿ ಒಂದು ಅಕ್ನಾಲಜ್ಮೆಂಟ್ ಕೇಳಿದಾಗ ನಿಮಗೆ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ತುಂಬ ಈಸಿಯಾಗಿ ನಿಮ್ಮ ಒಂದು ಮೊಬೈಲ್ನಲ್ಲೇ ಈ ಒಂದು ಕರ್ನಾಟಕ ಒನ್ ಕೇಂದ್ರಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ತುಂಬ ಈಸಿಯಾಗಿ ನಿಮಗೆ ಹೇಳಿಕೊಟ್ಟಿದ್ದೇನೆ. ಕೇವಲ ನೂರು ರೂಪಾಯಲ್ಲಿ ನೀವು ಈ ಒಂದು ಕರ್ನಾಟಕ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಏನೇನು ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಪ್ರೊಸೆಸ್ಗಳ ಮುಖಾಂತರ ಈ ಒಂದು ಕರ್ನಾಟಕ ಒನ್ ಕೇಂದ್ರಕ್ಕೆ ಆಯ್ಕೆಯನ್ನು ಮಾಡ್ತಾರೆ, ಸೊ ಯಾವ ರೀತಿ ನಡೆಯುತ್ತೆ ಒಂದು ಡಿ ಸಿ ಆಫೀಸ್ನಲ್ಲಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನಾನು ಭಾಳಷ್ಟು ಸಲ ಪ್ರತಿ ಸಲ ಅರ್ಜಿಯನ್ನು ಹಾಕಿದ್ದೇನೆ, ನಾನು ಕೂಡ ಕರ್ನಾಟಕ ಒನ್ಗೆ ಅಪ್ಲೈ ಮಾಡಿದ್ದೇನೆ. ಸೊ ಏನೆಲ್ಲ ಪ್ರೊಸೆಸ್ ನಡೆಯುತ್ತೆ ಸರ್ಕಾರದ ಮಟ್ಟದಲ್ಲಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಏನಾದರೂ ಕ್ವಶನ್ಗಳಿದ್ದರೆ, ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ thank you, thanks for the watching.